ಬೇಕಂತ ಈ ಸಮರ್ಥನಿಂದ ಕಲ್ತ್ಕೊಂಡೇ ನಾನು. ಅಂಥದ್ರಲ್ಲಿ ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತ ಈ ಸಮರ್ಥನಿಂದ ಕಲ್ತ್ಕೊಂಡೆ. ಬಡವರ ಕಷ್ಟ ಅರಿಯದೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿದ ನಾನು ಹಾಸ್ಟೆಲಿನಲ್ಲಿ ಮಹಾರಾಣಿಯಾಗಿ ಬೆಳೆದೆ. ಅಷ್ಟೇ ಅಲ್ಲ, ಕಲ್ಲಾದ ನನ್ನ ಮನಸ್ಸನ್ನು ಮೂರ್ತ ಮಾಡಿದ ಅಮೀರ ಇವನು. ಅಂಥದ್ರಲ್ಲಿ ನಾನು ಬದುಕಿದರೆ ಸಮರ್ಥನ ಸತಿಯಾಗಿ ಬದುಕಬೇಕು, ಇಲ್ಲವೆಂದ್ರೆ ಯಮಲೋಕದ ದಾರಿಯನ್ನು ಹಿಡಿಯುವುದೇ ಒಂದು ಒಳ್ಳೆಯ ನಿರ್ಧಾರ.
ಯಾರಮ್ಮ ನೀನು? ದಾರಿಯಲ್ಲಿ ಒಬ್ಬಳೆ ನಿಂತು ಯಾರ ಜೊತೆ ಮಾತನಾಡುತ್ತಿರುವೆ?
ಬನ್ನಿ ಸಮರ್, ನಿಮ್ಮ ದಾರಿಯನ್ನೇ ಕಾಯುತ್ತಿದ್ದೆ ನಾನು.
ಓಹೋ ಭಾಗ್ಯಶ್ರೀ, ಶ್ರೀಮಂತರು ಅದು ಅಲ್ಲದೆ ನನ್ನ ಮೇಲೆ ಕೋಪಾಗ್ನಿಯ ಜ್ವಾಲೆಯಂತೆ ಉರಿಯುತ್ತಿರುವ ನೀನು ಇಂದು ದಯಾಳ ಮನಸ್ಸಿನಿಂದ ನನ್ನನ್ನು ಜಾಮೀನಿನಿಂದ ಬಿಡುಗಡೆ ಮಾಡಿದ ಕಾರಣ
ಕಾರಣವಿದೆ ಸಮರ್.
ಅದೇನೆಂದು ಕೇಳಬಹುದೇ?
ನನ್ನ ಅಣ್ಣ ಅಹಂಕಾರ ತುಂಬಿದ ಒಬ್ಬ ಮೃಗ. ಅಂಥದ್ರಲ್ಲಿ ಎಷ್ಟೋ ಬಡವರ ತಲೆ ಹೊಡೆದು ರಟ್ಟೆ ಹೊಡೆದು ತುತ್ತು ಅನ್ನಕ್ಕೂ ಗತಿಯಾಗಿಸಿದವನು ಅವನು. ಅವನನ್ನು ಮಟ್ಟ ಹಾಕುವ ಶೂರ ನೀವು. ನಿಮ್ಮ ಕೈ ಹಿಡಿದು ಸತಿಯಾಗಿ ಈ ಸಮಾಜದ ಕಣ್ಣಾಗಿ ಬಳುತ್ತೇನೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳಬೇಡಿ ನೀವು.
ಭಾಗ್ಯಶ್ರೀ, ಈ ನಿನ್ನ ಮಾತು ಕೇಳಿ ನನಗೆ ನಗು ಬರುತ್ತದೆ. ಯಾಕೆಂದರೆ ಚಿಗುರುವ ಬಳ್ಳಿಯನ್ನೇ ಚೂಟಿ ತಿನ್ನುವ ಕುರಿ ಹಿಂಡಿನಲ್ಲಿ ಬೆಳೆದ ಹೆಣ್ಣು ನೀನು. ಈ ನಿನ್ನ ಮಾತು ಕೇಳಿದರೆ ಶ್ರೀರಾಮನಂತೆ ಕಾಡಿಗೆ ಹೋಗಬೇಕಾ, ಇಲ್ಲ ರಾವಣನಂತೆ ತಲೆ ಕೊಡಬೇಕಾ?
ಸಮರ್ಥ್, ಕಾಯ ವಾಚ ಮನಸ್ಸಿನಿಂದ ಸ್ವಚ್ಛವಾಗಿದ್ರೆ ಇಂಥ ಮಾತುಗಳು ಬರುವುದು ಸಹಜ. ಅಂಥದ್ರಲ್ಲಿ ನಮ್ಮಣ್ಣನ ಜೊತೆ ನೀವು ಜಗಳವಾಡಿದ್ದೀರಾ. ನಿಮ್ಮನ್ನು ಕೂಡುವ ತವಕದಲ್ಲಿ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ. ಅದಕ್ಕೋಸ್ಕರ ನನಗೆ ನೀವೇ ರಕ್ಷಣೆ ಮಾಡಬೇಕು ಸಮರ್.
ಭಾಗ್ಯಶ್ರೀ, ಭಾಗ್ಯಶ್ರೀ, ಪೂರ್ವದಲ್ಲಿ ಹುಟ್ಟುವ ಸೂರ್ಯ ಎಂದು ಪಶ್ಚಿಮದಲ್ಲಿ ಹುಟ್ಟಿದ್ದಾನೋ ಏನೋ.
ನೋಡಿ, ನನ್ನ ಮಾತನ್ನು ದಯವಿಟ್ಟು ತಪ್ಪಾಗಿ ತಿಳಿದುಕೊಳ್ಳಬೇಡಿ ನೀವು. ಈ ಮನೆಯ ಸೊಸೆಯನ್ನಾಗಿ, ಈ ಮನೆಯ ಸಿರಿಯನ್ನಾಗಿ ನಿಮಗೆ ಗೂಡು ಕಟ್ಟುವ ತವಕದಲ್ಲಿ ನಾನು ಕೇಳುವುದಿಷ್ಟೇ ನಿಮ್ಮನ್ನು.
ಭಾಗ್ಯ, ನಾನು ಮೊದಲೇ ಬಡವ, ನೀನು ಶ್ರೀಮಂತರ ಮನೆಯ ಹೆಣ್ಣು, ಸುಖದ ಸುಪ್ಪತ್ತಿಗಿನ ಮೇಲೆ ಬೆಳೆದ ಹೆಣ್ಣು ನೀನು. ನನ್ನ ಜೊತೆ ಬಂದರೆ ದುಡಿದು ತಿನ್ನಬೇಕಾಗುತ್ತದೆ, ಅದು ಅಲ್ಲದೆ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ.
ಬಡವನಾದ್ರೇನು, ಛಲವಿದೆ ಬಲವಿದೆ, ಬಡವನಿಂದಲೇ ಹೆಣ್ಣಿನ ಬಾಳು. ಆ ಬೆನಕಟ್ಟಿ ದುರ್ಗಮ್ಮನ ಮೇಲೆ ಹಾನಿ ಮಾಡಿ ಹೇಳುತ್ತೇನೆ, ನನ್ನ ಮೇಲೆ ಮನಸ್ಸಿದ್ರೆ ಸತಿಯಾಗಿ ಸ್ವೀಕರಿಸಿ ನನ್ನನ್ನು, ಇಲ್ಲ ಅಂದ್ರೆ ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ. ನಾನು ಕೆರೆನೋ ಬಾವಿನೋ ನೋಡಿಕೊಂಡು ಸತ್ತು ಹೋಗುತ್ತೇನೆ ನಾನು.
ಅಯ್ಯೋ ಅಮ್ಮ, ತಂದೆ ಪರಮೇಶ್ವರ, ಎಂಥ ಕಠಿಣ ಪರಿಸ್ಥಿತಿ ನೋಡು ಭಾಗ್ಯ. ನೀನು ನಿನ್ನ ಬಳಗವನ್ನು ಬಿಟ್ಟು ಬಂದಿರಬಹುದು, ಆದರೆ ನಾನು ನಿಂತ ನೆಲವೇ ನನ್ನ ತಾಯಿ, ಈ ಗಗನವೇ ನನ್ನ ತಂದೆ, ಈ ಹುಲ್ಲು ಗುಡಿಸಲವೇ ನನ್ನ ಅರಮನೆ ಎಂದು ಬಾಳುತ್ತಿರುವ ನಾನು ಇನ್ನು ನಿನ್ನಂಥ ಪಂಜರದ ಗಿಳಿಗೆ ಎಲ್ಲಿಂದ ತರಲಿ ಅರಮನೆಯನ್ನು? ಹಠ ಮಾಡದೆ ಒಂದು ಒಳ್ಳೆಯ ಹುಡುಗನನ್ನು ಮದುವೆ ಮಾಡಿಕೊಂಡು ಸುಂದರವಾಗಿ ಸಾಗಿಸು ನಿನ್ನ ಜೀವನವನ್ನು.
ನೋಡಿ, ಸರ್ಕಾರಿ ನೌಕರನ ಜೊತೆ ಬಾಳುವುದಕ್ಕಿಂತ ಮನ ಮೆಚ್ಚಿದವನ ಜೊತೆ ಸಂಸಾರ ಮಾಡಿದ್ರೆ ಸಂಸಾರ ಸುಖಕರವಾಗುತ್ತದೆ. ದಯವಿಟ್ಟು ನನ್ನ ಕೊರಳಿಗೆ ತಾಳಿ ಕಟ್ಟಿ ಸತಿಯಾಗಿ ಸ್ವೀಕರಿಸಿ ನೀವು.
ಆಯ್ತು ಭಾಗ್ಯ, ನಾನು ನಿನ್ನನ್ನು ಸತಿ ಎಂದು ಸ್ವೀಕರಿಸುತ್ತೇನೆ. ಆದರೆ ನನ್ನ ಅಣ್ಣ ನನ್ನ ಅತ್ತಿಗೆ ಎಲ್ಲಿದ್ದಾರೋ ಒಂದು ಗೊತ್ತಿಲ್ಲ. ಯಾಕೆಂದರೆ ನನ್ನ ಮದುವೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಬೇಕೆಂದು ಕನಸು ಕಂಡಿದ್ದರು. ಆದರೆ ಆ ವಿಧಿ ಹೀಗೆ ಮಾಡಿತ್ತು. ಭಾಗ್ಯ, ಇದೇ ಈ ಬಡವನಿಟ್ಟ ಸಿಂಧೂರ ತಿಲಕವೆಂದು ಜಾಹೀರಾತು ಆಗಲಿ.
ಈ ನನಗೆ ಹಣ್ ಈ ನನ್ನ ಹಣೆಗೆ ಕುಂಕುಮ ತಿಲಕವನ್ನು ಇಟ್ಟು ಮುತ್ತೈದೆಯನ್ನಾಗಿ ಮಾಡಿದ್ದೀರಾ. ಪಂಜರದಲ್ಲಿಟ್ಟ ಈ ಗಿಳಿಯನ್ನು ಸ್ವತಂತ್ರವಾಗಿ ಹಾರಾಡುವುದಕ್ಕೆ ಬಿಟ್ಟಿದ್ದೀರಾ. ಬಿಸಿಲಿನಲ್ಲಿರುವ ಈ ನನ್ನ ಮನ ಅರಳಿದೆ.
ನೋಡು ಭಾಗ್ಯ, ಒಂದು ಹೆಣ್ಣು ಒಂದು ಒಂದು ದೇವರು, ಒಂದು ಹೆಣ್ಣು ಒಂದು ಗಂಡು ಹೇಗೆ ಕೂಡಿಸಬೇಕೆಂದು ಹಣೆ ಬರದಲ್ಲಿ ಬರೆದುಕೊಳ್ಳಿಸಿರುತ್ತಾನೆ. ಹಾಗೆ ಆಗುತ್ತದೆ, ಅದನ್ನು ತಪ್ಪಿಸಲು ಆಗುವುದಿಲ್ಲ. ಹಾ, ನಮ್ಮ ಮುಂದಿನ.